ಹಾಯ್ ಹಲೋ ನಮಸ್ತೆ, Indu Mane vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಹಾಗೆಯೇ ಇವತ್ತಿನ ವಿಡಿಯೋ ಬಂದು ಗರಿಕೆ. ಗರಿಕೆ ಅಂದ ತಕ್ಷಣ ನಿಮ್ಮೆಲ್ರಿಗೂ ಗೊತ್ತಾಗಿ ಗೊತ್ತಾಗಿರ್ಬೋದು, ಇದು ಗಣಪತಿ. ಹೌದು, ಈ ಗಣಪತಿಗೆ ಗರಿಕೆ ಹುಲ್ಲು ಯಾವ ದಿನ ಅರ್ಪಿಸಬೇಕು, ಹೇಗೆ ಅರ್ಪಿಸಬೇಕು, ಎಷ್ಟು ಅರ್ಪಿಸಬೇಕು, ಅಥವಾ ಗಣ ದೇವರಿಗೆ ಎಡಬದಿಗೆ ಅಥವಾ ಬಲಬದಿಗೆ ಇಡೋದ್ರಿಂದ ಪೂಜೆ ಲಾಭವ, ಎಲ್ಲ ಕಂಪ್ಲೀಟ್ ವಿಷಯನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ವಿಡಿಯೋನ ದಯವಿಟ್ಟು ಸಂಪೂರ್ಣವಾಗಿ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಮ್ಮ ಹಿಂದೂ ಧರ್ಮದಲ್ಲಿ ಪವಿತ್ರವಾದ ಗಿಡಗಳಲ್ಲಿ ತುಳಸಿ ಗಿಡ ಒಂದು. ಇದು ನಿಮ್ಮೆಲ್ರಿಗೂ ಗೊತ್ತಿರ್ತಕ್ಕಂಥದ್ದು. ನಾವು ಮನೆಯಲ್ಲಿ ಆಗಿರ್ಬೋದು ಮೊದಲು ತುಳಸಿ ಗಿಡಕ್ಕೆ ನೀರನ್ನು ಅರ್ಪಿಸ್ತೇವೆ, ಅದು ಮೊದಲನೇ ಸ್ಥಾನದಲ್ಲಿ ಇದೆ ಅನ್ನುವಂಥದ್ದು ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಹಾಗೆ ಎರಡನೇ ಸ್ಥಾನದಲ್ಲಿ ಬಂದು ಇರುವಂಥದ್ದೇ ಈ ಗರಿಕೆ ಗಿಡ. ಗಣೇಶನಿಗೆ ಎಷ್ಟೇ ಯಾವುದೇ ಪೂಜೆ ಸಂದರ್ಭದಲ್ಲಿ ಗಣೇಶನಿಗೆ ಪೂಜೆ ಮಾಡುವಾಗ ಮೊದಲು ಗರಿಕೆ ನೆಟ್ಟೆ ಪೂಜೆ ಮಾಡಿ ಗಣೇಶನ ಒಂದು ಸಂಪೂರ್ಣವಾದ ಒಂದು ಫಲವನ್ನು ತೆಗೆದುಕೊಳ್ತಾರೆ. ಅದರ ನಂತರ ಬೇರೆ ಬೇರೆ ದೇವರನ್ನು ಪೂಜಿಸುವಂಥದ್ದು. ಅದರಲ್ಲಿ ನಮಗೆ ಪ್ರಥಮ ಪೂಜಿತನಾದ ಗಣೇಶನಿಗೆ ಗರಿಕೆ ಅತ್ಯಂತ ಪ್ರಿಯವಾದುದು. ಅಂದರೆ ಪೂಜೆಯಲ್ಲಿ ಪ್ರಾಶಸ್ತ್ಯವನ್ನು ಪಡೆದಿರುವ ಈ ಗರಿಕೆಗೆ ಸಂಸ್ಕೃತದಲ್ಲಿ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಕೆಲವರ ಹೆಸರು ಕೂಡ ನೀವು ಕೇಳಿರ್ಬೋದು, ಧ್ರುವ ಅನ್ನುವಂಥದ್ದು, ಧ್ರುವ ಎಂದು ಕರೀತಾರೆ. ಪವಿತ್ರವನ್ನು ಪಡೆದಿರುವ ಗರಿಕೆಯಲ್ಲಿ ಮೂರು ಚೂಪಾದ ಎಸಳುಗಳ ಆಕಾರವನ್ನು ಹೊಂದಿರ್ತವೆ. ನೀವು ನೋಡಿರ್ಬೋದು, ನೀರಿನ ಜಾಗದಲ್ಲಿ ಆಗಿರ್ಬೋದು ಅಥವಾ ಅದು ಗಿಡಗಳ ಮಧ್ಯದಲ್ಲಿ ಅಥವಾ ಗಾರ್ಡನ್ ಆಗಿರ್ಬೋದು, ಎಲ್ಲೆಂದರಲ್ಲಿ ಇದು ಬೆಳ್ಕೊಂಡಿರುತ್ತೆ. ಅಥವಾ ರೋಡ್ ಬದಿಯಲ್ಲಿ ಎಲ್ಲಿ ಮಣ್ಣಿದೆ ಅಥವಾ ನೀರಿನ ಒಂದು ಪಸೆ ಇರುವಂಥ ಜಾಗದಲ್ಲಿ ಈ ಗರಿಕೆಗಳು ಇರುವಂಥದ್ದು ನೀವು ನೋಡಿರ್ತೀರ ಸಾಮಾನ್ಯವಾಗಿ. ಗರಿಕೆ ಇವು ಶಿವನ ಮೂರು ತತ್ವವನ್ನು ಪ್ರತಿಬಿಂಬಿಸ್ತದೆ. ಅಂದರೆ ಮೂರು ದೇವತತ್ವಗಳಾದ ಶಿವ, ಶಕ್ತಿ ಹಾಗೂ ಗಣೇಶನನ್ನು ಪ್ರತಿಬಿಂಬಿಸುವಂಥದ್ದು. ಗಣೇಶನನ್ನು ಆಕರ್ಷಿಸುವಂಥ ಸಾಮರ್ಥ್ಯವನ್ನು ಈ ಗರಿಕೆ ಹುಲ್ಲಿನಲ್ಲಿ ಇದೆ. ಪ್ರತಿದಿನ ಅಥವಾ ಪ್ರತಿ ಸೋಮವಾರ ಗಣೇಶನಿಗೆ ಈ ಗರಿಕೆಯನ್ನಿಟ್ಟು ಪೂಜಿಸೋದ್ರಿಂದ ನಾವು ಮಾಡಿದ ಪೂಜೆ ಪೂರ್ಣವಾಗ್ತದಂತ ಅರ್ಥ. ಗರಿಕೆಯ ಚಿಗುರುಗಳು ದೇವತಾ ಕಾರ್ಯಗಳಿಗೂ ಕೂಡ ಬಳಸೋದನ್ನು ನೀವು ನೋಡಿರ್ಬೋದು. ಈ ತುಳಸಿ ಗಿಡದ ಜೊತೆಗೆ ಕೂಡ ಈ ಗರಿಕೆಯ ಎಸಳುಗಳನ್ನು ಕೂಡ ಬಳಸಿಬಿಟ್ಟು ಈ ಪೂಜೆ ಮಾಡ್ತಾರೆ. ಹಾಗೆ ಈ ಚಿಗುರುಗಳೇನಿದೆಲ್ಲ ತಮ್ಮ ಎಲೆಗಳ ಮೇಲೆ ಬಿದ್ದ ಇಬ್ಬನಿಗಳ ದೇವತೆಗಳ ತತ್ವವನ್ನು ಹೀರಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿರೋದ್ರಿಂದ ಹಾಗಾಗಿ ಗಣೇಶನ ಪೂಜೆಯಲ್ಲಿ ಬಳಸುವ ಆರಾಧಕರಿಗೆ ಹೆಚ್ಚಿನ ಪ್ರಯೋಜನಗಳನ್ನು ನೀಡ್ತದೆ ಅಂತಲೇ ಹೇಳ್ಬೋದು. ಒಂದು ವೇಳೆ ಗರಿಕೆ ಹೂವನ್ನು ಬಿಟ್ಟದಾದರೆ ಅಂತಹ ಗರಿಕೆಯನ್ನು ಪೂಜೆಯಲ್ಲಿ ಬಳಸಲಾಗುವುದಿಲ್ಲ ಅಥವಾ ನೀವು ತೆಗೆಯೋದಕ್ಕೆ ಹೋಗಬಾರ್ದು. ಗರಿಕೆಯನ್ನು ನೋಡಬೇಕು. ಗರಿಕೆಯಲ್ಲಿ ಸಾಮಾನ್ಯವಾಗಿ ಹೂ ಬಿಡೋದು ಕೆಲವರಿಗೆ ಗೊತ್ತಿರಲಿಕ್ಕಿಲ್ಲ. ಗರಿಕೆಯಲ್ಲಿ ನೋಡಿ ಒಬ್ಸರ್ವ್ ಮಾಡಿ, ತುಂಬ ಗಿಡಗಳಿದ್ದ ಮಧ್ಯದಲ್ಲಿ ಗರಿಕೆಯಲ್ಲಿ ಹೂ ಬಿಟ್ಟಿರುತ್ತೆ. ಅಂಥ ಹೂವನ್ನು ಗಣಪತಿ ದೇವರಿಗೆ ತಂದು ಅರ್ಪಿಸಬೇಡಿ, ತರಲಿಕ್ಕೆ ಕೂಡ ಹೋಗಬೇಡಿ. ಹಾಗೆಯೇ ಯಾವುದು ಹೂ ಬಿಟ್ಟಿರೋದಿಲ್ಲ ಅಂಥ ಗರಿಕೆಯನ್ನು ನೀವು ತೆಗೆದುಕೊಂಡು ಬನ್ನಿ. ಯಾಕೆಂದರೆ ಹೂ ಬಿಡುವ ಸಸ್ಯವು ಗುಣಗಳನ್ನು ಕಳೆದುಕೊಂಡಿರ್ತವೆ. ಹಾಗಾಗಿ ನೀವು ಆ ಹೂ ಬಿಡದೇ ಇರುವ ಸಸ್ಯಗಳನ್ನು ಅಂದರೆ ಗರಿಕೆಯನ್ನು ತೆಗೆದುಕೊಂಡು ಬಂದು ದೇವರಿಗೆ ಅರ್ಪಿಸಿ. ಅಂದರೆ ಮಾಗುವ ಕಾರಣ ಸಸ್ಯದ ಚೈತನ್ಯ ಕಡಿಮೆ ಆಗೋದ್ರಿಂದ ಇದು ದೇವತೆ ತತ್ವದ ಆವರ್ತಗಳನ್ನು ಆಕರ್ಷಿಸುವ ಸಾಮರ್ಥ್ಯವನ್ನು ಕಡಿಮೆ ಆಗುತ್ತವೆ. ಹಾಗಾಗಿ ಅದನ್ನು ಬಳಸೋದಿಲ್ಲ.
ಹಾಗೆ ಯಾವತ್ತಾದರೂ ಗರಿಕೆ ಹುಲ್ಲನ್ನು ಅಥವಾ ಪ್ರತಿನಿತ್ಯ ಗರಿಕೆ ಹುಲ್ಲನ್ನು ದೇವರಿಗೆ ಅರ್ಪಿಸುವಾಗ ಮೊದಲು ಕೀಳುವಾಗ ಗಿಡದಿಂದ ತೆಗೆಯುವಾಗ ನೀವು ನೋಡ್ಕೊಳ್ಳಿ, ಹೂ ಆಗದೇ ಇರುವುದನ್ನು ಆಗದೇ ಇರುವುದನ್ನು ಗರಿಕೆಯನ್ನು ತಂದು ದೇವರಿಗೆ ಅರ್ಪಿಸಿ. ಅದರಲ್ಲಿ ಕೂಡ ಫಸ್ಟಿಗೆ ಹಾಗೆ ತಂದು ಅರ್ಪಿಸಬಾರ್ದು, ಗಿಡದಲ್ಲಿ ತಂದಿದ್ದೇನೆ ಚೆನ್ನಾಗಿದೆ ಅಂತ ಅದಕ್ಕೆ ಸ್ವಲ್ಪ ನೀರನ್ನು ಚಿಮುಕಿಸಿ ನಾವು ದೇವರಿಗೆ ಅರ್ಪಿಸಬೇಕಾಗ್ತದೆ. ಅಥವಾ ನಮ್ಮ ಬುದ್ಧಿಶಕ್ತಿ ಮೊದಲು ನಮಗೆ ಮನುಷ್ಯನಿಗೆ ಯಾರ ಏನಾಗಬೇಕು, ಬುದ್ಧಿಶಕ್ತಿ ಚೆನ್ನಾಗಿರಬೇಕು. ನಾವು ತಪ್ಪು ತಪ್ಪು ಮಾತನಾಡುವಂಥದ್ದು ಅಥವಾ ನಮ್ಮ ಮನಸ್ಸು ಚಂಚಲತೆ ಆಗುವುದನ್ನು ತಡೆಯುವಂಥ ಶಕ್ತಿ ಇರುವುದೇ ಮೊದಲು ನಮ್ಮ ಮೊದಲ ದೇವರಾದ ಗಣಪತಿ. ಈ ಗಣಪತಿ ದೇವರನ್ನು ನಾವು ಮೊದಲು ಪೂಜಿಸಬೇಕು. ಹಾಗಾಗಿ ಮನೆ ನೀವು ಎಲ್ಲಿಗೂ ಹೋಗಬೇಕಾಗಿಲ್ಲ, ಮನೆ ಹತ್ತಿರದಲ್ಲಿ ಅಥವಾ ರೋಡ್ ಬದಿಯಲ್ಲಿ ಎಲ್ಲಾದರೂ ಒಳ್ಳೊಂದು ಚಂದ ಜಾಗದಲ್ಲಿ ನೋಡಿ ಒಂದು ಶುದ್ಧವಾದ ಜಾಗದಿಂದ ಒಂದು ಗರಿಕೆಯನ್ನು ತಂದು, ಇಲ್ಲ ನಾವು ನಮ್ಮ ಮನೆಯ ಪಾಟಲ್ಲಿ ಕೂಡ ಮಾಡ್ಕೊಳ್ಬೋದು. ಇಪ್ಪತ್ತೊಂದು ಗರಿಕೆಯನ್ನು ದೇವರಿಗೆ ಅರ್ಪಿಸೋದ್ರಿಂದ ಅದರಲ್ಲಿ ಒಳ್ಳೆ ಒಂದು ರಿಸಲ್ಟ್ ಇದೆ ಅಂತಲೇ ಹೇಳ್ಬೋದು. ಸೊ ಇದೇ ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳಿರುವಂಥದ್ದೇ ಇಪ್ಪತ್ತೊಂದು ಗರಿಕೆ ಹುಲ್ಲು. ಇಪ್ಪತ್ತೊಂದು ಗರಿಕೆ ಹುಲ್ಲನ್ನು ಕೂಡ ದೇವರ ಪಾದದಲ್ಲಿ ಅರ್ಪಿಸಬೇಕು. ಮೊದಲು ದೇವರ ಪಾದದಲ್ಲಿ ಅರ್ಪಿಸಿ ನಂತರ ನಾವು ಯಾವ ಎಲ್ಲಿ ಎಡಬದಿಯಲ್ಲೋ ಬಲಬದಿಯಲ್ಲೋ ತಂದು ಇಡುವಂಥದ್ದು. ನೀವು ನೋಡ್ಬೋದು, ನೀವು ಶಿವನ ದೇವಸ್ಥಾನಕ್ಕೆ ಹೋಗಿ, ದುರ್ಗಾ ದೇವಸ್ಥಾನಕ್ಕೆ ಹೋಗಿ ಮೊದಲು ಗಣಪತಿಯ ಒಂದು ದೇವರ ಇದು ಪಾದದಲ್ಲಿ ಗರಿಕೆ ಹೂವು ಇರ್ತವೆ. ಪಾದದಲ್ಲಿ ಇದ್ದು ಮತ್ತು ಇಲ್ಲ ಅಥವಾ ಎಡಬದಿಯಲ್ಲಿ ಮ ಬಲಬದಿಯಲ್ಲಿ ಇಟ್ಟು ಪೂಜೆ ಮಾಡುವಂಥದ್ದು ಏನಿಲ್ಲ. ಮೊದಲು ಪಾದದಲ್ಲಿ ಎರಡು ಬದಿಯಲ್ಲಿ ಅಥವಾ ಒಂದು ಮಧ್ಯಭಾಗದಲ್ಲಿ ಪಾದದಲ್ಲಿ ಇರುವಂಥದ್ದು. ಸೊ ಅಥವಾ ನಿಮಗೆ ಮಾಲೆ ಮಾಡುವಷ್ಟು ನಮಗೆ ಗರಿಕೆ ಸಿಗೋದಿಲ್ಲ ಅನ್ನುವಂಥದ್ರೆ ಒಂದು ಒಂದು ಇಪ್ಪತ್ತೊಂದನ್ನು ನೀವು ಕಲೆಕ್ಟ್ ಮಾಡಿಕೊಂಡು ಹೀಗೆ ಸುತ್ತಬಿಟ್ಟು ದೇವರ ಒಂದು ಪಾದದಲ್ಲಿ ಇಡ್ಬೋದು. ಮೊದಲು ಓ ಶಾಲೆಯಲ್ಲಿ ಓದುವಂಥ ಮಕ್ಕಳಿಗೆ ಇದು ತುಂಬಾ ಒಳ್ಳೆಯದು. ಅದರಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಗಣಪತಿ ದೇವರು ಬೇಕೇ ಬೇಕಲ್ವ. ನಮ್ಮ ಒಂದು ಮೊದಲ ಪೂಜೆ ಅದು ಗಣಪತಿನಿಗೆ ನಾವು ಏನು ಪೂಜೆ ಮಾಡೋದಿಲ್ವ, ನಾವು ಏನೇ ಮಾಡಿದರೂ ಕೂಡ ಎಷ್ಟೇ ದೇವರನ್ನು ಪೂಜೆ ಮಾಡಿ, ದೊಡ್ಡ ದೊಡ್ಡ ದೇವರನ್ನು ಪೂಜೆ ಮಾಡಿ, ದೊಡ್ಡ ದೊಡ್ಡ ದೇವರನ್ನು ಪೂಜೆ ಮಾಡುವಾಗಲೇ ಮೊದಲು ದೇವರ ಪೂಜೆ ಮಾಡುವಾಗಲೇ ಗಣಪತಿ ದೇವರನ್ನು ಆರಾಧನೆ ಮಾಡುವಾಗ ನಾವು ಎಷ್ಟು ದೊಡ್ಡ ದೇವರನ್ನು ಪೂಜೆ ಮಾಡಿದರೆ ಏನಂತೆ ಅಲ್ವಾ. ಮೊದಲು ಗಣಪತಿ ದೇವರನ್ನು ನಾವು ಹೋಲಿಸ್ಕೊಳ್ಳೋಣ. ಆ ಹೋಲಿಸ್ಕೊಳ್ಬೇಕು ಹೇಳಿದ್ರೆ ನೀವು ಗರಿಕೆ ಹುಲ್ಲನ್ನು ದೇವರಿಗೆ ಪ್ರತಿನಿತ್ಯ ಇಡಿ. ಆದರೆ ಪ್ರತಿನಿತ್ಯ ಇಡಿ, ಇಲ್ಲಾಂತಂದರೆ ಸೋಮವಾರ ದಿನ ಆದರೂ ತಪ್ಪಿಸಲಿಕ್ಕೆ ಹೋಗಬೇಡಿ. ಈ ಗರಿಕೆಯನ್ನು ಹುಲ್ಲನ್ನು ಇಟ್ಟು ಅದರದ್ದೊಂದು ಪ್ರಯೋಜನ, ಅದರದ್ದೊಂದು ಸ್ವಾಮಿಯ ಒಂದು ಶಕ್ತಿನ, ಅದರ ಪೂಜೆಯನ್ನು ಪೂರ್ಣ ಆಗಲಿ ನಿಮ್ಮದು. ನಾವು ಹೋಗಿ ದೇವರಿಗೆ ಎಣ್ಣೆ ಇಟ್ಟು ಪೂಜೆ ಮಾಡೋದಕ್ಕಿಂತ ಗಣಪತಿ ದೇವರನ್ನು ಪೂಜೆ ಮಾಡೋದ್ರಿಂದ ಫಲ ಇಲ್ಲ. ನೀವು ಗರಿಕೆಯನ್ನಿಟ್ಟು ಪೂಜೆ ಮಾಡಿ ಅಂತ ಹೇಳ್ತಾರೆ. ಅಥವಾ ನಿಮ್ಮ ನಿಮ್ಮ ಪಾಟ್ಗಳಲ್ಲಿ ಕೂಡ ನೀವು ಬಳಸ್ಕೊಳ್ಬೋದು. ಹಾಗೆ ಸದಾ ಆ ದೇವರ ನಮ್ಮ ಆಶೀರ್ವಾದ ನಮ್ಮ ಮೇಲೆ ಇರ್ತದೆ ಅಂತಲೇ ಹೇಳ್ಬೋದು. ಸೊ ಇದೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಕೊಡಿ. ಇದೇ ಥರ ಒಂದು ಇನ್ಫಾರ್ಮೇಷನ್ ಅಂತ ಇರ್ತೇನೆ. ನಿಜವಾಗ್ಲೂ ನನಗೆ ಕೆಲಸದ ಬ್ಯುಸಿಯಲ್ಲಿ ನನಗೆ ಆದರೂ ಇದೊಂದು ಟಾಪಿಕನ್ನು ನಾನು ತೆಗೆದುಕೊಂಡು ಬಂದಿದ್ದೇನೆ. ಸೊ ಇಷ್ಟ ಆದರೆ ದಯವಿಟ್ಟು ಒಂದು ಕಾಮೆಂಟ್ ಮಾಡಿ, ಇದೇ ಥರದ್ದು ವಿಡಿಯೋ ಬೇಕಾಗಿದ್ದಲ್ಲಿ. ಹಾಗೆ ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸ್ತೀನಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಈ ಮೂಲಕ ಒಂದು ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಮಾಹಿತಿಯೊಂದಿಗೆ ನಿಮ್ಮೊಂದಿಗೆ ಸಿಗ್ತೇನೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.